Hi friends, welcome back to my channel. Friends, ನಾನು ಆಲ್ರೆಡಿ ತುಂಬ ಅಂದರೆ ತುಂಬ ವರ್ಷದಿಂದನೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ ಎಲ್ರೂ, ತುಂಬ ಜನ ಹೋಗ್ತಾ ಇದ್ದೀರಾ. ಅಲ್ಲಿ ಯಾವುದು ಮೋಸ ವಂಚನೆ ಏನೂ ಇಲ್ಲ. ನೋಡಿ, ಈ ವಿಡಿಯೋ ಬಂದ್ಬಿಟ್ಟು ಕಂಟಿನ್ಯೂ ಪಾರ್ಟ್ ಇದು. ಇದು ಬಂದ್ಬಿಟ್ಟು ಅಮಾವಾಸ್ಯೆಯಲ್ಲಿ ಹೋಗಿರೋ ಅಂಥದ್ದು. ಬುಧವಾರ ಅಮಾವಾಸ್ಯೆಯಲ್ಲಿ ಬರೋಕ್ಕೆ ಹೇಳಿದರು, ಬುಧವಾರ ಅಮಾವಾಸ್ಯೆಯಲ್ಲಿ ಹೋಗಿರೋ ಅಂಥದ್ದು. ಸ್ಮಶಾನದಲ್ಲೆಲ್ಲ ತಡೆ ಹೊಡೆಯೋದು, ತಡೆ ರೆಡಿ ಮಾಡೋದು ಎಲ್ಲ ವಿಡಿಯೋ ಇದರಲ್ಲಿದೆ, ಖಂಡಿತ ನೋಡಿ. ಆವಾಗ ನಾವು ಈ ಅಮಾವಾಸ್ಯೆಯಲ್ಲಿ ಹೋದಾಗ ಒಬ್ಬರು ಹೊಸಬ್ರು ಬಂದಿದ್ದರು. ಹೊಸಬ್ರು ಅಂದರೆ ಯೂಟ್ಯೂಬ್ ಚಾನಲ್ ನೋಡೇನೆ ಬರ್ತಾ ಇರೋವಂಥದ್ದು. ಅವಾಗ ಅವ್ರನ್ನೇ ಬರ್ತಾರೆ, ಯಾವಾಗಾದ್ರೂ ಸಿಕ್ಕಿದಾಗ ಬೇರೆಯವ್ರಿಗೆ ಹೋಗಿ ಅವ್ರ ಕೇಳಿ ನೀವು. ಅಲ್ಲಿ ಒಂದೇ ಮಾತು ಹೇಳೋದು, ಅಪ್ಪ ನೋಡು ನಾವು ಮಾತಾಡ್ತಾ ಇದ್ದೀವಿ, ಅಪ್ಪ ಹೇಳ್ತಾರೆ ಬೇರೆಯವ್ರು ಇಷ್ಟು ತಗೋತಾರೆ ಇಷ್ಟು ತಗೋತಾರೆ ಅಂತ ಅಮೌಂಟ್ ಬಗ್ಗೆ ಹೇಳಿದ್ದಾರೆ ಹೊರತು ಬಾಯ್ಬಿಟ್ಟು ಯಾವತ್ತೂ ಅವರು ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಕೇಳಲ್ಲ. ಅದು ನಿಮಗೆ ಒಂದು ಹೋಗಿ ಅಷ್ಟು ದೂರ ಹೋಗ್ತೀರಾ, ಅವ್ರು ಮಾಡೋ ಕೆಲಸಕ್ಕೆ ನೋಡಿ ನೀವು ಕೊಡೋ ಅಂಥದ್ದು ನೀವು ಮಾಡಲೇಬೇಕು. ಅದು ಬಿಟ್ಟು ಸ್ಮಶಾನದಲ್ಲಿ ಮತ್ತು ಹೊರಗಡೆ ಹೊಳೆ ಹತ್ರ ಅಲ್ಲೆಲ್ಲದು ಒಂದು ಸ್ವಲ್ಪ ದೂರ ಇರುತ್ತೆ, ಅಲ್ಲಿ ಹೋಗಿ ಮಾಡೋಕ್ಕೆ ಅವರು ಎಷ್ಟು ಏನು ಅಂತ ಅವರೇ ಹೇಳ್ಬಿಟ್ಟು ತೊಗೋತಾರೆ. ಅಷ್ಟು ಜಾಸ್ತಿ ಅಂತೂ ಯಾವತ್ತೂ ಅವರು ಬೇರೆ ಕಡೆ ತೊಗೊಳ್ಳೋ ಹಂಗೆ ತೊಗೊಳಲ್ಲ. ಅವ್ರ ಕೆಲಸಕ್ಕೆ ಏನಿದೆ ಅದನ್ನು ಮಾತ್ರ ತೊಗೋತಾರೆ. ಇಷ್ಟು ಸಾವಿರ, ಅಷ್ಟು ಸಾವಿರ, ಅಷ್ಟು ಲಕ್ಷ, ಇಷ್ಟು ಲಕ್ಷ ಕೊಡಿ ಅಂತ ಯಾವತ್ತೂ ಅವ್ರು ಕೇಳಿಲ್ಲ. ಅದನ್ನು ಮಾತ್ರ ಯಾವತ್ತೂ ತಪ್ಪಂತೂ ಮಾತಾಡೋಕೆ ಹೋಗಬೇಡಿ, ಆಯಿತಾ? ಇಷ್ಟ ಇದ್ದರೆ ಇಷ್ಟ ಆದವ್ರು ಹೋಗಿ ಕಷ್ಟ ಪರಿಹಾರ ಮಾಡ್ಕೊಳ್ಳೋರು ಹೋಗಿ, ಇಲ್ಲ ಅಂತಂದರೆ ಹೋಗ್ದೇನೆ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಬಿಟ್ಬಿಡಿ. ಕಷ್ಟದಲ್ಲಿರೋರು ಹೋಗಿ ಮಾಡ್ಕೊಳ್ಳಿ, ಆಯಿತಾ? ಇದು ಎಲ್ಲ ಏನೋ ಒಂದು ಇದೆಲ್ಲ ಸುಮ್ಮನೆ ನಿಮ್ಗೆ ಗೊತ್ತಿಲ್ವಾ, ಇದು ಯಾಕೆ ಹೋಗ್ತೀರಾ, ದುಡ್ಡು ಕಳ್ಕೊತೀರಾ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅದನ್ನು ಮಾತಾಡೋಕ್ಕಿಂತ ಸುಮ್ಮನೆ ಇರಿ, ಕಷ್ಟದಲ್ಲಿರೋರು ಹೋಗಿ ಮಾಡಿಸ್ಕೊಳ್ಳಿ. ಅವ್ರ ಕಷ್ಟ ಪರಿಹಾರ ಆದರೆ, ಅವ್ರ ಲೈಫಲ್ಲಿ ಅದು ಪರಿಹಾರ ಆದರೆ ಅವ್ರು ಚೆನ್ನಾಗಿರ್ತಾರೆ. ನಿಮ್ಗೆ ಯಾಕೆ, ನಿಮ್ಗೆ ನೀವೇನು ಕೇಳ್ತೀರಾ? ನೀವು ಅದ್ರ ಬದಲು ನೋಡಲೇಬೇಡಿ, ಬಿಟ್ಬಿಡಿ. ಅವ್ರ ಇಷ್ಟ, ಅವ್ರು ಏನಾದರೂ ಮಾಡ್ಕೋತಾರೆ. ಕಷ್ಟದಲ್ಲಿರೋರು ಹೋಗಿ ಪರಿಹಾರ ಮಾಡ್ಕೊಳ್ಳಿ. ನಮ್ಮ ಕಷ್ಟ ಆಯಿತು, ನಮ್ಮ ಪರಿಹಾರ ಆಗಿರೋದಕ್ಕೆ ನಾನು ಹೇಳ್ತಾ ಇರೋದು, ಆಯಿತಾ? ತುಂಬ ಜನ ಅಡ್ರೆಸ್ ಕೇಳ್ತಾ ಇದ್ದೀರಾ, ಎಲ್ಲದಕ್ಕೂ ಅಡ್ರೆಸ್ ಕೇಳ್ತೀರಾ. ಅಡ್ರೆಸ್ಸಲ್ಲಿ ಪೋಸ್ಟಲ್ಲಿದೆ, ನಾನು ಯೂಟ್ಯೂಬ್ ಚಾನಲ್ ಪೋಸ್ಟಲ್ಲಿ ಒಂದು ವಿಸಿಟಿಂಗ್ ಕಾರ್ಡೇ ಹಾಕಿದ್ದೀನಿ ಅವ್ರದ್ದು. ಅದರಲ್ಲಿ ಅಡ್ರೆಸ್ ಇದೆ, ಫೋನ್ ನಂಬರ್ ಇದೆ ಅಣ್ಣಂದು. ದಯವಿಟ್ಟು ಅದು ನೀವು ತಿಳ್ಕೊಳ್ಳಿ. ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಇದೆ. ನೀವು ಫೋನ್ ಮಾಡಿದ್ರೆ ಅವ್ರು ಕರೆಕ್ಟ್ ಅಡ್ರೆಸ್ ಹೇಳ್ತಾರೆ. ಚೆನ್ನಯ್ಯಣ್ಣ ಅಡ್ರೆಸ್ಸು ನೀವು ತಿಳ್ಕೊಂಡು ಹೋಗಿ. ಪ್ರತಿಯೊಬ್ಬರು ಅಡ್ರೆಸ್ಸು ಅಡ್ರೆಸ್ಸು ಅಡ್ರೆಸ್ ಅಂದರೆ ಹಳೆ ವಿಡಿಯೋದಲ್ಲೆಲ್ಲ ಅಡ್ರೆಸ್ ಹಾಕಿದ್ದೀನಿ, ಅವ್ರದ್ದು ಫೋನ್ ನಂಬರ್ ಹಾಕಿದ್ದೀನಿ. ಖಂಡಿತ ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ತಿಳ್ಕೊಂಡು ಕಾಲ್ ಮಾಡಿ ಹೋಗಿ. ನೀವು ಹೋಗ್ಬಿಟ್ಟು ನಿಮ್ಗೇನು ಅಲ್ಲಿ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಪರಿಹಾರ ಏನಾಗುತ್ತೆ ನಿಮ್ಮ ಜೀವನದಲ್ಲಿ, ಯಾವ ಥರ ಒಳ್ಳೇದಾಗುತ್ತೆ ಏನು ಅಂತ ಗೊತ್ತಾಗುತ್ತೆ. ದಯವಿಟ್ಟು ಹೋಗಿ. ಇದು ಪೂಜೆದು ವಿಡಿಯೋ ಇದು. ನಾನು ಇದನ್ನು ಹೇಳ್ಬೇಕಾಯ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮತ್ತು ಅಪ್ಪ ರೆಡಿ ಮಾಡ್ತಾ ಇರೋದು, ತಡೆ ರೆಡಿ ಮಾಡ್ತಾ ಇರೋದು, ಸ್ಮಶಾನದಲ್ಲಿ ಮಾಡಿರೋದು ಎಲ್ಲ ದೇವ್ರು ಬಂದು ಲಾಸ್ಟಲ್ಲಿ ಒಬ್ರಿಗೆ ಹೇಳೋದು, ನಮ್ಗೆ ಎಷ್ಟು ಕಷ್ಟ ಆಯಿತು, ನಾವೆಷ್ಟು ಕಷ್ಟ ಅನುಭವಿಸಿದ್ದೀವಿ, ಲಾಸ್ಟಲ್ಲಿ ಅಪ್ಪನೇ ಹತ್ಕೊಂಡು ಅದನ್ನು ಈ ಮಾತು ಹೇಳಿದ್ದಾರೆ, ಅದನ್ನು ನೀವು ಕೇಳಿಸ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೇದಾಗಲಿ, ಹೋಗ್ಬಿಟ್ಟು ಬನ್ನಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.
ನೋಡಿ, ಹಿಂಗೆ ಹಾಕೋರು. ಆಯ್ತಾ? ನೋಡಿ, ಇದು ಹಾಕಿದ್ ನೋಡಿ, ಹಂಗಾಕಿ ಜೀರ್ಕೋಬೇಕು. ಬಿಚ್ಚುವಾಗ ಬ್ಯಾಟ್ರಿ ಬಿರ್ಕೊಬಿಟ್ರೆ ಊರ್ಕೋತಿಲ್ವ?
ನಾವು ನೀರಿಗೆ ಬಿಂದಿಗೆ ನೀರು ಕೊಂಡು ಕೇಳ್ತೀವಲ್ಲ ಹಂಗೆ.
ಹಾಂ, ಬ್ಯಾಟ್ರಿ ಬಿರ್ಕೊಬಿಟ್ಟಾಗ ಜೀರ್ಕೊಬಿಡ್ಬೇಕು ಸರ್ನೆ. ದನಗಳು. ಬಾಣಗಳಲ್ಲಿ ಸುರೇಶ ಅಂತವನವ. 10,000 ಒಂದು ಟ್ರಿಪ್ಪು. ಒಂದು ತಡೆ ಹೊಡಿತಾನೆ, ಒಂದು ತಡೆಯ ಕಬಡ್ಡಿಗೆ ಹೋಗುದಮ್ಮ. ನಮ್ಮ ಫ್ರೆಂಡೇ ಅವನು ಸುರೇಶು. ಬಾಣಗಳಲ್ಲಿ ಕಬಡ್ಡಿಗೆ ಹೋಗ್ತಾನೆ, ಗುರುಗಳ ಕೈಲಿ ಪೂಜೆ ಮಾಡಿಸ್ಕೋತಾನೆ, ಅಲ್ಲಿ ರೆಡಿ ಮಾಡಿಸ್ಕೋತಾನೆ. ಇಲ್ಲ 10,000 ಏನು ಇಲ್ಲ, ಬಿಲ್ಡಿಂಗ್ ಕಟ್ಟವನೆ, 4 ಎಕರೆ ಜಮೀನು ತೆಗ್ದವನೆ. ಅವರಪ್ಪ ಸತ್ತೋದ, ಸ್ವಾಮೀಜಿ ಅಂತ ಅವರಪ್ಪನ ಹೆಸರು. ಒಳ್ಳೆ ಮನುಷ್ಯ ಅವರಪ್ಪ ಸತ್ತೋದ ಸ್ವಾಮೀಜಿ.
ಫಸ್ಟು ಪಾಪ ಇಲ್ಲದೇ ಇರೋರಿಗೆ ಒಳ್ಳೇದಾಗಲಿ ಫಸ್ಟ್ ಅಲ್ವೇನಪ್ಪ?
ಇಲ್ಲಿ ಕೆಲಸ ಆಗೋರು ಓಸಿ ತಕೋರವ್ರು.
ಹಾಂ, ಅದೇ.
ಎಂತೆಂತ ಕೆಲಸ ಆದ್ರೂ ನೀವು ಕಣ್ಣಿಗೆ ಗೋಳಲ್ಲಿ ಕಣ್ಣೀರು ನೋಡೋಕೈತಿತೆ.
ಅಯ್ಯಮ್ಮ ಹೆಂಗ್ ಬಂದ್ಲು ಗೊತ್ತಾ ಮೇಡಮ್, ಗಂಡ ಹೆಂಡ್ತಿಯವರು.
ಇಲ್ಲಿ ಗಂಡ ಕೂತಿನ, ಇಲ್ಲಿ ಹೆಂಡತಿ ಕೂತರು ಕಣ್ಣೀರು.
ಅದು ಅಯ್ಯಪ್ಪ ಹೆಂಗವನೆ.
1 ಕೋಟಿ 20 ಲಕ್ಷ ಸಾಲ ತೀರ್ಸ್ಕೊಂಡು ಇನ್ನೂ 3.5 ಲಕ್ಷ ಸಾಲ ಮಾಡಿಕ ಬಂದಿದ್ದು. ಏನಪ್ಪ, ಇಂಥದ್ದೆಲ್ಲ ಮಾಡ್ಬಿಟ್ಟು ಬರೀ ಕೈಲಿ ಕೂತ್ಕೊಂಡು.
ಬಾಪ್ಪ.
ಅಲ್ಲ, 5 ಕೋಟಿ ಸಾಲ ಬರ್ಬೇಕಾದ್ರೆ 5 ಕೋಟಿ ಸಾಲ ಇರಲಿ ಬರ್ತದೆ.
ನಾನು ಮೊನ್ನೆ ಅಂತ ಇದ್ದೆ, ಮನೆ ಹತ್ರ ಯೂನಿಲೈಫ್ ಇದೆ ಗೊತ್ತಾ, ಫೋನ್ ಶಾಪ್. ಯಾರಾದರೂ ಬ್ರ್ಯಾಂಡ್ ನ್ಯೂ ಐಫೋನ್ ತಗೊಂಡು ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು. ನಾನು ಅಲ್ಲಿ ಹೋಗಿ ತಗೊಂಡು.
ಬರೋ ಕಾಲ ಬರ್ತದೆ, ಅದಾಗಿರೋದು ಈಸ್ಕೊಳ್ಳಿ ಅದೆಲ್ಲ.
ಅಲ್ಲಿ ಹೋಗಿ ಸಿಕ್ಕಿದ್ರೆ ಪರವಾಗಿಲ್ಲ, ನೀವು ಹೇಳ್ಬಿಟ್ಟು ಹೋಗಿ ತಗೊಂಡು
ಅದು ಅಕಸ್ಮಾತ್
IME number block ಮಾಡ್ತಾರೆ ಗೊತ್ತಾ?
ಮಾ ಯಾರು ಕೋಟಿ ಯಾರು ಬಿಟ್ಟಿರ್ತಾಯಿ? ಕಳ್ಳರು ನಮ್ಮಲ್ಲಿ ಅವ್ರೆ, ನಮ್ಮಲ್ಲಿಲ್ಲ ಅಂತ ಇಲ್ಲಿ ಅವ್ರೆ.
ಎಷ್ಟು ನಿಮಿಷ ಆಗಿದೆ ಐಶು?
ಅಲ್ಲೇ ಮಾಡಿ. ಸಾಕು, ಹಾಕಿ ಇದನ್ನ ಹಾಕಿ. ಹಾಕ್ಯಾವ ಮುಸ್ಕ ಬಾಕ್ಸ. ಮುಸ್ಕ ಹಾಕ್ಯಾವ, ಹಾಕಿ ಚಿಲ್ಕ.
ಅಷ್ಟು ಮಾತ್ರ, ಬೇರೆ ಎಲ್ಲ
ಕೋಳಿ ಬ್ಯಾಗ್ ಹಾಕೊಂಡ್ಬಿಡು ಆಮೇಲಿಂದ ಅವ್ರಿಗೆ.
ನಮಗೆ
ಯೂಸ್ ಆಗಲಿ ಅವ್ರಿಗೆ.
ನಮ್ಗೆ ಅರ್ಶಿನ ಕುಂಕುಮ.
ಇವರವು ಇಟ್ಬಿಡಿ, ಒಬ್ರು ಆದ್ಮೇಲೆ ಒಬ್ರು ಹೊಡೆಸ್ತಾರೆ ಹೋಗೋದು.
ಹಾಂ.
ಹಲೋ, ಅಲ್ಲಿಂದ ಪೂಜೆ ಸಾಮಾನು ತಗೊಂಡು ಅಲ್ಲಿ ಆಟೋದ ಪ್ರಕಾರ ಅಲ್ಲಿ ಡ್ರೈವರ್ಗೆ ಫೋನ್ ನಂಬರ್ ಕೊಡಿ, ಫೋನ್ ಕೊಡಿ, ನಾನು ಹೇಳ್ತೀನಿ. ಸರಿ, ಅಲ್ಲಿ ಆಟೋ ಸ್ಟ್ಯಾಂಡ್ ಹತ್ರ ಅಲ್ಲಿ ಆಟೋಗಳಿದೆಯಲ್ಲ, ಅಲ್ಲಿ ಹತ್ತಿ ಒಂದು ಆಟೋ ಕರೀರಿ, ಹಲ್ಸೂರ್ಗೆ ಅಂತ ಹೇಳಿ.
ಗಂಧ ಕಡ್ಡಿ ಎಸಿ.
ಹಲ್ಸೂರ್ಗೆ ಅಂತ ಹೇಳಿ. ಹಾಂ, ಅವ್ರಿಗೆ ಆಟೋ
ಮಚ್ಚಲ್ಲ ಕುಡ್ಲು.
ಕೊಡ್ಲು.
ಆ ಮಚ್ಚಲ್ಲ ಹಾಕ್ತಾರೆ.
ಕೊಡಿ ಕೊಡಿ, ನೀರು ಹಾಕಿದ್ರ ಅದಕ್ಕೆ.
ನಾನೇ ಮಾಡಿಲ್ಲ, ನಾನು ಈಗ ಆನ್ ಮಾಡಿದ್ದೀನಿ.
ಹಾಂ, ಕುಡಕ್.
ಇಲ್ಲ, ಅದೊಂದು ಕೈಗೆ ಹಿಡ್ಕೊ, ಇಲ್ಲೊಂದು ಕೈ ಹಿಡ್ಕೊ.
ಇಂಪಾರ್ಟೆಂಟ್ ಚೆನ್ನಾಗಿ ಬರೋದು, ಸುಮ್ಮನೆ ನಿನ್ಗೆ ಗೊತ್ತಿಲ್ಲ ಇರೇ.
ಎರಡು ಒಂದು ಕೈಗೆ ಹಿಡ್ಕಪ್ಪ, ಕೊಡೋ ಕೈಲಿ
ಅವ್ರು ಏನೇನೋ ಅನ್ಕೊಂಡು ಹಂಗೆ ಮೆಸೇಜ್ ಮಾಡೋದು, ಕಮೆಂಟ್ಗಳು ಮಾಡೋದಿತ್ತಾಕು.
ಹಿಡ್ಕೊ. ಈ ಕಾಲು ಹಿಡ್ಕೊ ಫಸ್ಟ್, ನೀನು ಹಿಡ್ಕೊಟ್ಟಂಗೆ ಕಾಲು ಹಿಡ್ಕಪ್ಪ.
ಏನಕ್ಕೆ ಮಾಡ್ತಾರೆ ಇಷ್ಟಾದವ್ರು ಬರ್ತಾರಿಲ್ಲ ಅಂದರೆ ಇರೇ ಅಲ್ಲಿ ಮುಚ್ಕೊಂಡು ಮನೇಲಿ ಅನ್ನೋದು.
ಇಲ್ಲಿ ಇದ್ದು ಸೇರಿಸಿ ಹಿಡ್ಕೊ, ಅದು ಅದು ಸೇರಿಸಿ
ಅವ್ರನ್ನ ಯಾರನ್ನೂ ತೆಗಿತಾ ಇಲ್ಲ, ಇಷ್ಟು ಮಾತ್ರ. ರಕ್ತ
ಹಿಡ್ಕೊಕ್ ಬರ್ಬೇಕು.
ಬಿಡು ಬಿಡು.
ಕೈ ತೊಳ್ಕಲ್ಲಿ, ಅದಕ್ಕೆ ಅಣ್ಣ ನೀರು ತಂದಿತ್ತು.
ತಲೆಯಲ್ಲಿ
ಆ ಕಡೆ ಹಿಂದಕ್ಕೆ ಹಾಕೋದ್ನ
ಸಾಕು.
ಬಿಸಾಕೋ ಕಡೆ.
ಇಡಿ ಇಡಿ ಇಡಿ. ಎಡಗಲ್ ತಗರಿ ತಪ್ರಿಯ. ಎಡಗೈ ಎಡಗೈ.
ಹ್ಞೂ ಹ್ಞೂ ಎಡಗೈ ಎಡಗ
ಕೈ ಕಾಲೇ ಪೋಟ್ ನೋಡ್ಲ.
ನೀನು ಹೋಗ್ಬೇಡ ಕಣವ ಅಲ್ಲಿ, ನೀನು ತಗೋ.
ಕಡಿಪಟ್ಟೆ ಇಲ್ಲಪ್ಪ ಇನ್ನು ಕೊಡು, ಕೋಳಿ ಕೊಡಿ
ಅದೇ
ನಡಿ ಕೋಳಿ ಕೊಡಿ ಮೇಡಮ್, ಎತ್ತಿ
ಅವತ್ತು ಎತ್ಕೊಬ ಪಟ್ಟ ಅಂತ.
ಬಂದೆ.
ನೀವು ಹೋಗಿ ಆಗಿರೋರು
ಕೋಳಿ ಕಡಿತೀವಿ ಅಂದ್ಬಿಟ್ಟು ಮನ್ಸನ್ ಕಡ್ದ್ಬಿಟ್ಟ ಉಸ್ಲಾಗೆ.
ಬಂದ್ಬಿಡಿ ನೀವು ಈ ಕಡೆ ಸರ್.
ಅವ ಹಿಡ್ಕವ ಹಿಡ್ಕವ ದಾರ.
ಇಟ್ಕೋ ಚಿನ್ನು,
ಆ ಕಾಸು ಪ್ರತಿಯೊಂದರಲ್ಲೂ ಐಶ್ವರ್ಯ ಕೊಡ್ತಿರ್ತೀನಿ. ಇವೆರಡು ಫಲನ ಎರಡು ಹೊತ್ತು ಸ್ನಾನ ಮಾಡು, ಆಯಿತಾ? ಇವೆರಡನ್ನ ಮನೆ ಜನರ ಸರ್ಬತ್ ಮಾಡ್ಕೊ ಕುಡಿ. ಇವೆಲ್ಲ ಬೆರೆಸ್ಬೇಡ ಹೊಂದ್ಕೊಂಡ,
ಸಪ್ರೇಟ್ ಇಟ್ಕೊಳ್ಳಿ.
ಅರ್ಥ ಆಯ್ತಾ? ಆ ಕೆಲಸ ಮಾಡ್ಕೊ. ಯಾರ ಮಗಳೇ ಹೊಟ್ಟೆ ನೋವು ಅಂದಳು?
ಬನ್ನಿ ಮೇಡಮ್,
ನಿಧಾನ
ಕೂತ್ಕೊಳ್ಳಿ ಮೇಡಮ್.
ಬೆಣಸ್ಕಲ್ ಗೊತ್ತೇ ಮಗಳೇ? ಬೆಣಸ್ಕಲ್ ಗೊತ್ತಪ್ಪ? ಬೆಣಸ್ಕಲ್ಲು
ಹೂವನ್ನಿ ಹೂವಂತ.
ಗೊತ್ತು.
ಬೆಣಸ್ಕಲ್ ಗೊತ್ತಾ?
ಗೊತ್ತದು.
ಮೂರು ಬೆಣಸ್ಕಲ್ ಎತ್ಕೋ.
ಹಾಂ.
ಹ್ಞೂ ಹ್ಞೂ
ಮೂರು ಬೆಣಸ್ಕಲ್ ಎತ್ಕೊಂಡು ಆ ಬೆಣಸ್ಕಲ್ಲ ಕಣಿ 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 ಚೆನ್ನಾಗಿ ಕೆಂಪಳ ಕಾಯಿಸು, ಕೆಂಡದಂಗೆ ಕಾಯಿಸ್ಬಿಟ್ಟು ಅದನ್ನ ಮೂರಳ್ಳು ಉಪ್ಪಾಕು, ಒಂದಿಡಿ ಸಾಸಿವೆನ ಅರಿ.
ಹ್ಞೂ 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 ಕಪ್ ಸಾಸಿವೆನಪ್ಪ?
ಏನ
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಸಾಸಿವೆ ಅರಿ, ಮಾಮೂಲಿ ಸಾರ್ಗಾಕೈತಿಲ್ಲ ಮಕ್ಕಳ. ಆ ಸಾಸಿವೆನ ಅರಿ. ಆ ಸಾಸಿವೆ ಅರಿದ್ಬಿಟ್ಟು ಈ ಬೆಣಸ್ಕಲ್ಲು ಕಾಲು ಬೆಣಸ್ಕಲ್ಲು ನೀರು ಹಾಕ್ತೀವಿ ನೋಡು, ಈ ಸಾಸಿವೆ ನೀರು ಇದು ಎಲ್ಲನ ಈ ಹುಳಿಯ ಹಿಂಡಿ ಕುದಿಸು ಚೆನ್ನಾಗೆ.
ಹ್ಞೂ ಹ್ಞೂ ಹ್ಞೂ
ಒಂದು 4 ಕಾಳು ಉಪ್ಪಾಕಿ, ಒಂದು 4 ಕಾಳು ಹಾಕು, ಉಪ್ಪ ಜಾಸ್ತಿ ಹಾಕ್ಬೇಡ.
ಹ್ಞೂ ಹ್ಞೂ
ಉಪ್ಪಾಕಿ ಕುದಿಸು. ಅದು ಹಸು ಹೊಟ್ಟೆ ನೋವು.
ಹ್ಞೂ
ಟೈಮಿಗೆ ಸರಿಯಾಗಿ ತಿಂದೇ ಇರೋ ಹೊಟ್ಟೆ ನೋವು ಮಗನೇ ಅದು. ಕಳ್ಳು ಕಳ್ಳು. ಅದು ಟೈಮಿಗೆ ಸರಿಯಾಗಿ ತಿಂದೇ ಇರೋದ್ರಿಂದ ಕಳ್ಳು ಕಳ್ಳು ಟೆಚ್ಚರಾಗ ಅದು ಬಾಧೆ ಬರ್ತದೆ ಮಗನ ಒಳಗಡೆ. ಕಳ್ಳು ಕಳ್ಳು ಹುಡ್ಕತ್ತದೆ. ಹುಡ್ಕತ್ತದೆ, ಹಿಂಗೆ ಉಳ್ಕತ್ತಲ್ಲ ಮಕ್ಕಳ ಅದು. ಆ ಹೊಟ್ಟೆ ನೋವು. ಅದು ಬೇರೆ ತಗೋ, ಹೊಟ್ಟೆ ಗಿಟ್ಟೆ ಕುಯ್ಸ್ಬಿಟ್ಟು ಹಾಳು ಮಾಡ್ಕೊಬಿಟ್ಟಿಯ. ಕುಯ್ಸ್ಬೇಡ, ಏನೇ ಕಾರಣಕ್ಕೂ ಕುಯ್ಸ್ಬೇಡ, ನಾ ಇದ್ದೀನಿ. ಅರ್ಥ ಆಯ್ತಾ? ಆಮೇಲೆ ಬೇಕಾದ್ರೆ ಬೊಗ್ಗರೆ ಹೋದ್ರೆ ಬೇರೆ 9 ಮರದ ಚಕ್ಕೆ ಔಷಧಿ ಹೇಳ್ತೀನಿ, ಬಿಡುಗಡೆ ಮಾಡ್ತೀನಿ ಟೀಚಿಂಗ್.
ಸರಿ.
ಅರ್ಥ ಆಯ್ತಾ?
ಹಾಂ ಅಪ್ಪ.
ಅದಕ್ಕೆ ಯೋಚನೆ ಮಾಡಕ್ ಹೋಗ್ಬೇಡ. ಆ ಕುಯ್ಸ್ಬಿಟ್ಟಿಯ, ಹೊಟ್ಟೆ ಕುಯ್ಸ್ಬೇಡ.
ಇಲ್ಲ ಇಲ್ಲ.
ಡಾಕ್ಟರ್ ಹೇಳಿದ್ರು ಹಂಗೆ ಹಿಂಗೆ ಅಂತ ಕುಯ್ಸ್ಬೇಡ.
ಇಲ್ಲ.
ಅದನ್ನ ಕುದಿಸಿ, ಆ ಸಾಸಿವೆ ರಸನ, ಈ ಹುಳಿ ರಸನ, ಬೆಳ್ತಿಕಲ್ ರಸ ಮೂರನ್ನು ಕುದಿಸಿ ಚೆನ್ನಾಗಿ ಮಳಸಿ, ಅದನ್ನ ಹಾಲು ಹೊಟ್ಟೆಗೆ ಬೆಳಗ್ಗೆ ಎದ್ದೆಟ್ಟಿಗೆ ಕುಡಿಸು. ಮೂರು ಸತಿ ದಡಾರ ಅನ್ನಿಸ್ತೀನಿ, ಅದು ಸರಿ ಹೋಯ್ತದೆ. ಏನಪ್ಪ, ತಗೋ, ಅಷ್ಟು ಮಾಡ್ಕೊ. ಇನ್ನು ಯಾರು ಮುಂದಕ್ಕೆ ಹೋಗ್ಬಾರ್ದು ಮಾಡ್ಸೋಕೆ. ಆ ಥರ ನಾನು ಕಾವಲಾಗಿ ನಿಂತ್ಕೊಂಡು, ನಾನು ಬಿಲ್ಲು ಬಾಣ ಹಿಡ್ಕೊಂಡು, ನಾನು ಬಿಲ್ಲು ಬಾಣ ಅರ್ಜುನ್ ರೂಪಲ್ಲಿ ಬಿಲ್ಲು ಬಾಣ ಹೊಡಿತೀನಿ. ಅದು ಗುರ್ತಿಟ್ಕೊ.
ಸರಿಯಪ್ಪ, ಆಯ್ತು.
ಹಾ. ಅರ್ಜುನ್ ರೂಪಲ್ಲಿ ಬಿಲ್ಲು ಬಾಣ ಹೊಡಿತೀನಿ.
ಸರಿ.
ಅದೇ ನಿನಗೆ ಗುರ್ತು. ನಾ ಬಿಲ್ಲು ಬಾಣ ಹೊಡಿತೀನಿ ಅಂದ್ರೆ ಅದೇ ನಿನಗೆ ಗುರ್ತು. ಆಕಾಶಕ್ಕೆ ಬಿಲ್ಲು ಬಾಣ ಹೊಡಿತೀನಿ. ಆ ಬಿಲ್ಲು ಬಾಣ ಹೋಗಿ ಅವ್ರಿಗೆ ಬೀಳ್ತು, ಅವರು ಮೋಕ್ಷವಾಗಿ ಕೆಳಗೆ ಬಿದ್ದವರು ಅಂತೆಲ್ಲ, ಅವ್ರು ಬಿದ್ದವರು ಅಲ್ಲಿಗೆ ಅಂತ.
ಸರಿ.
ಯಾರೋ ನಿನ್ನ ವೈರಿಗಳು.
ಸರಿ, ಆಯ್ತು.
ಅಂತ ಗೊತ್ತಾಯ್ತಾ?
ಸರಿಯಪ್ಪ.
ಗೊತ್ತಾಯ್ತಪ್ಪ.
ಹಾ.
ಗೊತ್ತಾಯ್ತಪ್ಪ.
ತಿಳ್ಕೊ. ಈ ಥರ ನಾನು ನಿನ್ಗೆ ಏಕ್ದಮ್ ಗೆಟ್ಟಪ್ಪನೆ ಕೊಡಲ್ಲ ನಾನು.
ಸರಿಯಪ್ಪ, ಆಯ್ತು.
ಅಷ್ಟು ಸುಲಭವಾಗಿ ಸತಾಯಿಸ್ತೀನಿ. ಸತಾಯಿಸಿ ಪೂರ ಅಲ್ಲಿಸಿ ಹತ್ತಿಕ ಮಾಡಿ ಆಮೇಲೆ ಗೆಟಪ್ನೆ ಕೊಡೋದು ನಾನು. ಸುಮ್ಮನೆ ಬಂದಟ್ಟಿಗೆ ಕೊಟ್ಬಿಟ್ರೆ ಏನು ನನ್ನ ಮೇಲೆ ನಿಂತ್ಕೊತೀಯಪ್ಪ? ನಿಲ್ಸ್ಕೊಂಡು ನಾನು.
ಬೇಡ.
ಹಾಂ, ಕೈ ತುಂಬ ಕೊಡ್ತೀನಿ, ಕೈ ತುಂಬ ಕೊಡ್ತೀನಿ, ಅದ್ದೂರಿಯಾಗಿ ಕೊಡ್ತೀನಿ. ನೀನು ಎಷ್ಟು ದುಃಖ ಮಾಡಿದ್ಯೋ ಅಷ್ಟು ಕೊಡ್ತೀನಿ, ಕೊಡ್ತೀನಿ. ಕೊಡಲ್ಲ ಅಂತ ಮಾತ್ರ ಯಾವ ಯಾವ ಯಾವ್ಯಾವ ಜನ್ಮಕ್ಕೂ ತಿಳ್ಕೊಬೇಡ. ಕೊಡ್ತೀನಿ, ತುಂಬ ಸೂಟ್ಕೇಸ್ನೇ ಕೊಡ್ತೀನಿ. ಹತ್ತಾರು ಸಾವಿರ ಜನ ಪ್ರಬಲ ಹೇಳಲ್ಲ, ತುಂಬ ಸೂಟ್ಕೇಸ್ನೇ ಕೊಡ್ತೀನಿ ಕೈಗೆ. ಅವತ್ತು ತಡೆಗಟ್ಟಿ ಬಾಳಾಟ ಮಾಡಿ ಸಾಕು, ಸಾಕು. ಪರಜಾತಿ ಪರಸಂಗ ಹೋಗುದು ಏನದೆ ಪರಸ್ಥಳ ಅನ್ನೋದು ನಿಮ್ಗೆ ಗೊತ್ತಾ ಮಕ್ಕಳ? ಏನು ಅನುಭವಿಸ್ರಿ ಹೇಳು, ಏನು ಅನುಭವಿಸ್ರಿ? ನನ್ನ ಕಣ್ಣಲ್ಲಿ ನೀರು ಬರ್ಸ್ರಿ. ಹಾಂ, ಸಾಕು ಸಾಕು, ಇನ್ಯಾವ ಕಷ್ಟನೂ ಬೇಡ. ಏಳೇಳು ಜನಕ್ಕೂ ಸುಖ ಅಂತ ಕೊಟ್ಟು ಬಾಳಾಟ ಬಳಸ್ತೀನಿ ನಾವು. ಪರಮಾತ್ಮ ಏನು ಹೇಳಿದ್ನ ಅದರಂತೆಯೇ ನಮಗೆ ಕೊಟ್ಟ ಅಂತ ಈ ಪ್ರಪಂಚದಲ್ಲೆಲ್ಲ ಕೊಂಡಾಡಿಸ್ತೀನಿ ನಾವು, ಕೊಂಡಾಡಿಸ್ಕೊತೀನಿ. ಪರಮಾತ್ಮ ಏನು ಹೇಳಿದ್ದ ಅದರಂತೆಯೇ ಕೊಟ್ಟ ಅಂತ ಈ ಜಗತ್ತಲ್ಲೆಲ್ಲ ಹೇಳಿಸ್ಕೊತೀನಿ ಹೋಗಿ ಮಗಳು. ಅಲ್ಲಿಂದ ಇಳಿ ತೆಗೆದು ಎಕ್ಕದ ಬುಡ್ ಕೊಡಿ ಮಗನೇ. ಎರಡನೇ ಬಾಯಲ್ಲಿ ಕಡ್ದು ಎಕ್ಕದ ಬುಡಕ್ಕೆ ಹಾಕು.
ಕಲ್ಲು ನೀರು ಕರಗುವತ್ತಲ್ಲಿ ಮನೆ ಬಾಗಿಲು ನೋಡಿ ಮಗಳೇ.
ಈಸ್ಕೊಡು, ಹೋಗು ಹೋಗು.
ಕಲ್ಲು ನೀರು ಕರಗೋತಲ್ಲಿ. ಅವ್ರ ಮೂರು ಜನಕ್ಕೂ ನಿನಗೂ ತಪ್ಪುತ್ತಲ್ಲ. 5 ವಾರ ಬಂದು ನನ್ನ ಪ್ರಶ್ನೆ ಕೇಳು. 5 ಇಡಿ ಅಕ್ಕಿ ತಗವ, 5 ಮನೆ ಬೂದಿ ತಗವ, 5 ಮನೆ ಒಲೆ ಬೂದಿ, 5 ಇಡಿ ಅಕ್ಕಿ. 5 ಇಡಿ ಅಕ್ಕಿ ಯಾರ ಮೇಲೂ ಕೇಳಬೇಡ. 5 ಇಡಿ ಒಲೆ ಬೂದಿ ಮಾತ್ರ ಯಾರ ಮೇಲಾರು ಕೇಳಿ ಇಸ್ಕೊ. ಅದು ನೀರು ಒಲೆದಾಗಲಿ, ಅಡುಗೆ ಒಲೆದಾಗಲಿ, ಅಡುಗೆ ಒಲೆಯಲ್ಲಿ ಸಿಕ್ಕಲ್ಲ ಈಗ. ನೀರು ಒಲೆಯಲ್ಲಿ ಐದು ಒಲೆಯಲ್ಲಿ 5 ಇಡಿ ಬೂದಿ ಎತ್ಕವ. 5 ಇಡಿ ಬೂದಿನೂ ಬೇರೆ ಬೇರೆ ತಂದು ಮಾಡ್ಬೇಕು ನೀನು. ನೀನು ಒಂದು ಒಲೆ ಎತ್ಕೊಂಡ್ಬಿಟ್ನೆ ನೋಡಪ್ಪ, 5 ಒಲೆ ತಂದಿದ್ದೀ ಅಂತೀರಿ. ಈ ಕಾಲದೆಲ್ಲ ಮಾಯಿದ ರೂಪ ನಾನು ಒಪ್ಪಲ್ಲ.
5 ಒಲೆಯಲ್ಲಿ ಬೇರೆ ಬೇರೆ ಮನೇಲಿ.
5 ಒಲೆಯಲ್ಲಿ ಏನು ಒಂದು ಒಲೆ ಐದು ಭಾಗ ಮಾಡ್ತೀಯ? ಈಗಿನ ಪ್ರಪಂಚ ಅಂತದ್ದು ಈ ಕಲಿಗೆ ತಕ್ಕಂಗೆ ನಾನು ಹುಟ್ಟಿದ್ದೀನಿ, ಅರ್ಥ ಆಯ್ತಾ? ಎಚ್ಚರಿಕೆ. 5 ಒಲೆ ಬೂದಿ ತಗೋಬ. ನನ್ನ ಭಾವನಾರ ಮಾರಿಯ ಒಂದು ರೂಪದಲ್ಲಿ ಇಳಿದು ಅದನ್ನು ಶರಣ ಸಿದ್ಧಗತಿ ಮಾಡಿ ಕೊಡ್ತೀನಿ. ಅದನ್ನು ತಗೊಂಡು ಮಶಾಣಕ್ಕೆ ಹಾಕೋ. ಆಚೆ 3 ತಿಂಗಳಿಗೆ ಅವ್ರ ಹೆಣ ನೋಡ್ಕೊ. ನಾನೇನು ಮಾಡೋಕ್ಕಾಗಲ್ಲ.
ಸರಿಯಪ್ಪ.
ನಾನು ಎಲ್ಲಿಗಂಟು ತಡೀನಿ?
ಹ್ಞೂನಪ್ಪ.
ನಾನು ಎಲ್ಲಿಗಂಟು ತಡೀಲಿ ಹೇಳು? 3 ತಿಂಗಳಿಗೆ ಅವ್ರನ್ನ ಹೊತ್ಕೋಗಿ ನೋಡ್ಕೊ.
ಸರಿಯಪ್ಪ, ಆಯಿತು, ನೋಡ್ತೀವಿ.
ಆಯ್ತಾ?
ಹ್ಞೂ ಅಪ್ಪ.
ನಾನು ಎಲ್ಲಿಗಂಟು ತಡೆಯೇನೆ ಒಬ್ಬ ಮನುಷ್ಯನ, ಆಯ್ತಾ?
ಹ್ಞೂ ಅಪ್ಪ.
ಆ ಮಾಡಿರೋ ಅವ್ರ 3 ಜನನೂ ಮಠ ಕೊಡು ಬಾರ ನಂದು, ನೀನು ಯೋಚನೆ ಮಾಡೋಕೆ ಹೋಗ್ಬೇಡ. ಅದಕ್ಕೆ ಹೋಗಿ ಅದಕ್ಕೆ 20,000 ಕೊಡ್ತೀನಿ, ನೀನು ಸಾಯಿಸು ಬಿಡು, ಅದೆಲ್ಲ ಏನಿಲ್ಲ.
ಹ್ಞೂನಪ್ಪ.
ಸೃಷ್ಟಿಕರ್ತ ಲಯಕರ್ತ, ಸೃಷ್ಟಿಕರ್ತ ಲಯಕರ್ತ.
ಹ್ಞೂನಪ್ಪ.
ಸೃಷ್ಟಿ ಲಯ ಎರಡೂ ನಂದೇ ಅಲ್ವ ಇರೋದು?
ಹ್ಞೂನಪ್ಪ.
ಹಾಂ, ಸೃಷ್ಟಿಕರ್ತ ಲಯಕರ್ತ. ಏನು ಮಗನೇ?
ಮಾತಾಡು ಪ್ರೇಮ್.
ಬರ, ಮುಂದೆ ಬರ ಬಾ.
ಡ್ಯೂಟಿಗೆ ಹೋಯ್ತಾ ಇಲ್ಲ ಯಾಕೆ? ಅಪ್ಪ ಅಮ್ಮ ನಿನ್ನ ಹೆಣ್ಮಕ್ಳಿಗೆ ಇಟ್ಟಾಕರೇನೋ? ಆ ಯಾವ ಜನ್ಮದಲ್ಲಿ ಹಾಕರೋ? ಆ ಮಕ್ಕಳು ಅಂತ ಸಾಕ್ಬಿಟ್ಟವ್ರು ಅಷ್ಟೇ ಕಣೋ. ಮಕ್ಕಳು ಅಂತ ಸಾಕ್ಬಿಟ್ಟವ್ರು, ಅವ್ರಿಗೆ ಅನ್ನ ಹಾಕ್ಬೇಕಾದ್ರು ಧರ್ಮ ನಿಮ್ದು ಕಣ್ರೋ. ಈಗೇನು ಅವರು ದುಡಿತಾರೆ, ಅವ್ರೇನು ಮೂಲೆಯಲ್ಲಿ ಕೂತ್ಕೋದಿಲ್ಲ. ಅಂತಿಮ ಕಾಲ ಬಂದಾಗ, 70ನೇ ಕಾಲ ಬಂದಾಗ, 70ನೇ ಕಾಲ ಅಂದ್ರೆ 70 ವರ್ಷ. 70 ವರ್ಷ ಗಂಟೆ ಅವರು ಮಾಡ್ತಾರೆ. 70 ವರ್ಷ ಗಂಟೆ ನೀವು ನೆಗದಾಡ್ತೀರಿ. 70 ತುಂಬ ಆದ್ಮೇಲೆ ಅವ್ರಿಗೆ ನೀವೇನು ಅವರು ಅವ್ರಿಗೆ ಯಾರು ಕಾಲ್ ಕಟ್ಟರು? ಆಗೇನಂತಾರೆ ನಿಮ್ಮನ್ನ, ಇವರಿಬ್ರು ಹೋಗಿ ದುಡಿದು ನಮ್ಮನ್ನು ಸಾಕೋಲ್ರು. ನಾವು ನೀವಳೆ ಅಲ್ಲೊಂದು ಇಸಿರು ಬಾಟ್ಲಿಗೂ ಕಾಸಿರಲ್ಲ ಆಗ ಅವ್ರಿಗೆ. ಆಗ ಕತ್ತಲ್ಲಿರೋ ಮಾಂಗಲ್ಯ ಬಿಚ್ಚಿ ಒಂದು ಇಸಿರು ಬಾಟ್ಲು ತಂದು ಕುಡಿಬೇಕಾಯ್ತೆ. ಆ ಕೆಲಸ ಮಾಡ್ಕೋಬೇಡಿ. ನೀವಿಬ್ರು ಹೋಗಿ ದುಡಿದು ಕಲ್ತ್ಕರಿ. ಕಂಡಿಬೇಕಾದ್ರೆ ಕೆಲಸ ಕೊಡ್ತೀನಿ, ಹೋಗ್ರೋ ದುಡೀರೋ.
ಅವನಿಗೊಂದು ಒಳ್ಳೆ ಕಡೆನೇ ಕೊಡೋಂಗೆ ಮಾಡಪ್ಪ.
ಕೊಡ್ತೀನಿ ಹೋಗೋ, ಮಾಡ್ತಾ ಇರೋ. ಸಣ್ಣದ್ರಿಂದ ಸಣ್ಣ ಮೆಟ್ಲು ಹತ್ರ, ಆಮೇಲೆ ದೊಡ್ಡ ಮೆಟ್ಲು ಸಿಕ್ಕೋದು. ಸಣ್ಣ ಮೆಟ್ಲು ಏನ್ರೋ, ಒಂದು ಬಸ್ಗೆ ಆಗಲಿ, ಒಂದು ಕಾರ್ಗೆ ಆಗಲಿ, ಒಂದು ಲಾರಿಗೆ ಆಗಲಿ, ಒಂದು ಮನೆಗೆ ಆಗಲಿ, ಫಸ್ಟ್ನೇ ಮೆಟ್ಲಿಂದ ತಾಂಡ್ರು ಮ್ಯಾಕ್ ಹತ್ಬೇಕು.
ಹ್ಞೂನಪ್ಪ.
ಏಕ್ದಮ್ ಆ ಕೊನೆ ಮೆಟ್ಲು ಕೇಳ್ತಿರ್ಲಿಲ್ಲ ಹಂಗಿಲ್ಲ ಕೂಡ.
ಇಲ್ಲಪ್ಪ, ಆಗಲ್ಲ.
ಒಂದೊಂದು ಮೆಟ್ಲಾಗತ್ರಪ್ಪ, ಒಂದೊಂದು ಹಂತ ಹತ್ರ, ಒಂದೊಂದು ಹಂತ ಹತ್ತಿ ಒಳಗಡೆ ಸೇರಿ. ಆಮೇಲೆ ಈ ಮನೆಗೆ ಹೋಗ್ಬೇಕಾದ್ರೆ ಹಂತ ಹತ್ತಿ ತನಕ ಒಳಗೆ ಹೋಗ್ಬೇಕು, ಹಂಗಲ್ವಾ?
ಹ್ಞೂನಪ್ಪ.
ಯಾವಾಗ ಕಲ್ತಿರೋ ಎಲ್ಲ?
ಹಾಂ, ಏಕ್ದಮ್ ಬಾಣ ಕೊಡಿ ಅಂತಿರಲ್ಲ, ಯಾಕ್ರೋ ಅಲ್ಲಿಗೆ ಹೋಗಿ ಕೆಳಗೆ ಬಿದ್ದು ಕೈ ಕಾಲು ಮುರ್ಕೋಕೇನ್ರೋ ಬೇಡಿ.
ಹಾಂ ಅಪ್ಪ.
ಒಂದೊಂದಾಗಿ ಹತ್ತಿ ಕೊಡ್ತೀನಿ.
ಸರಿ.
ಕಣ್ಣಿಗೆ ಬೇಕಾದ್ರೆ ಕೊಡ್ತೀನಿ. ಏನು ಮಗಳೇ, ತಗೋಪ್ಪ, ಸರ್ಬತ್ ಮಾಡ್ಕೊ ಕುಡಿಯೋದ.
ಇವರಿಬ್ರದ್ದು ಜಗಳ ಜಾಸ್ತಿ, ಹೇಳಿದ ಮಾತುಗಳು ಕೇಳೋದಿಲ್ಲ ಮನೇಲಿ ದೊಡ್ಡವ್ರು.
ಆ ಜಗಳಕ್ಕೆ ಬಿಟ್ಟರು ನೀವೇ.
ದೊಡ್ಡವರು.
ನೀವೇ ಕಣಪ್ಪ, ಅವರೆಲ್ಲ ಜಗಳ ಆಡೋದು.
ದೊಡ್ಡವರು ಬೆಲೆನೇ ಇಲ್ಲ ಇಬ್ರಿಗೂ.
ನೀವೇ. ಅವ್ರು ಇಷ್ಟಿಷ್ಟು ವಯಸ್ಸಿಗೆ ಬಂದಾಗ ಕೆನ್ನೆ ಹಿಡ್ಕೊಂಡು ನಾವು ಮುಚ್ಚಿಕ್ಕಿರಿ, ಅವ್ರೇನು ಮಾಡೋರು? ಖುಷಿ ತಂಟಪುರಿ ಮಾಡ್ತಾರೆ.
ಕರೆಕ್ಟ್.
ಮಾಡಿದ ತಪ್ಪು.
ಹೌದು ಸರ್, ಅದು ನಾವು ಮಾಡಿರೋದೇ ತಪ್ಪು.
ಹಾ? ನೀವು ಇಬ್ರು ಕಚ್ಚ ಕೈ ಹಾಕೊಂಡು ಹಿಂಗೆ ಮುಚ್ಚಿಕ್ಕಿದ್ರೆ ಅವ್ರು ಏನಿಲ್ಲ ಮಾಡೋರು?
ದೊಡ್ಡವರು ಬೆಲೆನೇ ಇಲ್ಲ.
ಅವ್ರು ಜಗಳ ಆಡಲೇಬೇಕು, ಆಗ ನೀವು ಬಿಡಿಸ್ಲೇಬೇಕು. ಹಾಂ. ನಮ್ಮ ಅಪ್ಪ ಅಮ್ಮನೇ ಇಷ್ಟು ಮುದ್ದಾಡುವಾಗ ನಮ್ಮ ಇನ್ನೂ ನಾವ್ಯಾಕೆ ಇರ್ಬೇಕು ಅಂತ ಆಡ್ತಾರೆ.
ಕರೆಕ್ಟ್.
ಕರೆಕ್ಟ್.
ಹೇಳು, ತಪ್ಪ್ಯಾರ್ದಪ್ಪ?
ನಮ್ದು.
ಕುಡ್ಲಿ ಹಿಡ್ಕೊಂಡಿದ್ದು ಯಾರ್ದು? ಕೈ ಕೂದದ್ದು ಯಾರ್ದು?
ನಾವೇ ಕುಡ್ದು.
ನಮ್ಮದೇ, ಎಲ್ಲ ನಮ್ಮದೇ ಕಣಪ್ಪ. ಹಂಗೆ ಅನುಕೂಲತೆ ಬದುಕಿ ಸಾರ್ಥಕವಾಯ್ತದೆ. ಸಾರ್ಥಕ ಅಲ್ಲ, ಆಗುದಿಲ್ಲ ಅನ್ನೋದು ಮಾತ್ರ ಕಟ್ಟಿ ಮಡಗುಡೋತಿರ್ತೆ. ಅರ್ಥ ಆಯ್ತಾ?
ಆಯ್ತು.
ನಾನು ಕಳ್ಳನ ಮೇಲೆ ಬರಲಿಲ್ಲ, ಭಗವಂತನಾಗಿ ಒಳ್ಳೆಯವನ ಮೇಲೆ ಬಂದಿದ್ದೀನಿ. ನಾನು ತೊಟ್ಲು ಮುಗಿನಲ್ಲಿ ಬಂದವನು, ಮಧ್ಯ ಕಾಲದಲ್ಲಿ ಬಂದವನಲ್ಲ ನಾನು, ತೊಟ್ಲು ಮುಗಿನಲ್ಲಿ ಬಂದವನು. ಅರ್ಥ ಆಯ್ತಾ? ಹುಟ್ಟಿದ ದಿನವೇ, ಮೊರ್ಕಾಕ ದಿನವೇ ಅವನು ಕಂಡವನು ನಾನು. ಅರ್ಥ ಆಯ್ತಾ?
ಸರಿ.
ಇರುವರೆಗೂ ಕಷ್ಟವೇ ಅಂತ ಹೇಳಿದ್ರು ನಾನು. ಅದಕ್ಕೆ ಇರುವರೆಗೂ ಇವನು ಕಷ್ಟ. ಆ ಹುಟ್ಟಿದ ದಿನವೇ ಇರುವರೆಗೂ ಕಷ್ಟ ಅಂತ ಹೇಳಿದ್ರು ನಾನು. ಅದಕ್ಕೆ ಇವನು ಇರುವರೆಗೂ ಕಷ್ಟವೇ ಇವನಿಗೆ ಅಂತ ಗೊತ್ತೈತೆ. ಇಲ್ದಿರೆ ಮಾಡಿ ಮಠ ಸುಪ್ಪತ್ತಿ ಅಂಚಸ್ ಎಲ್ಲ ಆಗೋಗುದು. ಅಲ್ಲಿ ಈಸ್ಕೊ ಬರಲ್ಲ. ನಾನು ಕೊಡ್ಲಿಲ್ವಲ್ಲ, ಅವನು ಈಸ್ಕಲ್ಲ. ನಾನು ಕೊಡಲಿಲ್ಲ, ಅವನು ಈಸ್ಕಲ್ಲ. ಬಡ ರೀತಿಯಲ್ಲಿ ಕಾಲ ಕಳ್ಕೊಂಡು ನನ್ನ ಬಳಿಗೆ ಬಂದ್ಬಿಡ್ಬೇಕು ಇಷ್ಟೇ. ಅರ್ಥ ಆಯ್ತಾ? ಇಷ್ಟು ನೀ ತಡ್ಕನಾರೆ, ನೀ ತಡೆಯೋನು ನಿನ್ನ ಕೈಲಿದ್ದು ಅವ್ನು ತಡೆಯೋ ರೂಪದೇ ತಡ್ಕತಾನೆ. ಅರ್ಥ ಆಯ್ತಾ? ತಗೋ ಮಗಳೇ, ಸರ್ಬತ್ ಮಾಡಿ ಕುಡ್ದು ಕುಡಿ ಮಗಳೇ. ಹಾಂ ಹಾಂ. ಬಲ್ಲವ್ರ ಬಾಯೋಕ್ ಮಗಳೇ, ದೊಡ್ಡ ಕೆಲಸ ಕೊಡ್ತೀನಿ. ಬಲ್ಲವ್ರ ಬಾಯೋಕು ದೊಡ್ಡ ಕೆಲಸ ಕೊಡ್ತೀನಿ. ನಂದೇ ನನಗೆ ಸಿಕ್ಬಿಟ್ಟಿದೆ, ನಂದೇ ನಾನು, ನಂದೇ ನಂದು ಅನ್ಬೇಡ. ಮತ್ತೆ ಮತ್ತೆ ಬಲ್ಲವ್ರ ಬಾಯಿ ಹಾಕ್ಬೇಕು. ಯಾರೇ ಓದಿ, ಯಾರೇ ಏನೇ ಮಾಡಿ, ಭಗವಂತ ಹಿಡಿದೀವಿ, ಭಗವಂತ ಹಿಡಿದಿರ್ತೀರಿ. ನಿಮ್ಮ ಮನ್ಸೊಳಗೆ ನಾನು ನುಗ್ಗಿರ್ತೀನಿ. ನಾನು ನಿಮ್ಮ ಮನ್ಸು ನುಗ್ಗಿದಾಗ ತಿರಸ್ಕಾರ ಮಾಡ್ಕೋಬಾರ್ದು. ಅದನ್ನ ಯಾಕೆ ಈ ಜ್ಞಾನ ಕೊಟ್ಟಿದ್ದಾರೆ ಅಂತ ಇನ್ನೊಬ್ರನ್ನ ತಿಳಿಬೇಕಾದ ತಿಳಿದು, ಅದಕ್ಕೆ ನಾನು ಬಲ್ಲವ್ರ ಬಾಯೋಕೆ ಇರೋದು. ಇನ್ನೊಬ್ರು ತಿಳಿದು ಹೋಯ್ತಾರಿ ಅಂತ ಕೊಡ್ತಾ ಇರ್ತೀನಿ ದೊಡ್ಡ ಅಂತವ. ಅರ್ಥ ಆಯ್ತಾ? ಚಿಕ್ಕಂತಲೇ ಕೂತ್ಕೋಬೇಕು ಅಂತೇನಿಲ್ಲ, ತಡಿಯೊಳಗೆ ಇರಬೇಡ, ನಡ್ಕೆರ್ಗೂ ಹೋಗು. ಅರ್ಥ ಆಯ್ತಾ? ಬಲ್ಲವ್ರ ಬಾಯಕ್ಕೂ ಒಂದೊಂದು ಹಂತವಾಗಿ ಒಂದೊಂದು ಹಂತವಾಗಿ ಒಂದೊಂದು ಹಂತವಾಗಿ ಹತ್ತಿಸ್ತೀನಿ. ಆ ಕಣ್ಣಿಗೆ ಬೇಕಾದ್ರೆ ಮನೆ ಐತೆ, ಕಣ್ಣಿಗೆ ಬೇಕಾದ್ರೆ ಕಣ್ಣು ಇವತ್ತು ಇನ್ನೊಬ್ಬರ ಹಾಗೆ ಇನ್ನೊಬ್ಬರ ಮನೇಲಿದೆಯೇ, ನಾಳೆ ಅದೇ ನೀನು 10 ಮನೆ ನೀನೇ ಕೊಡೋಂಗೆ ಮಾಡ್ತೀನಿ. ನೀವೇ 10 ಮನೆ ಕೊಟ್ಬೇಕು, ಕೊಟ್ಕೊಂಡು 10 ಮನೆ ನೀವೇ ತಿನ್ಬೇಕು ಜೀವನ. ಆ ಪರಿಸ್ಥಿತಿ ನಾನು ಕೊಡ್ತೀನಿ. ಆದ್ರೆ ನಡೆಯುವ ನಡೆ, ನುಡಿಯುವ ನುಡಿ ನಡೆಯುವ ನಡೆ, ನುಡಿಯುವ ನುಡಿ, ಇದನ್ನ ನಾನು ಚೆನ್ನಾಗಿ ಕೇಳ್ತೀನಿ. ಇದೊಂದು ಮಾತ್ರ ಸತ್ಯ ಕೇಳ್ತೀನಿ.
ಸರಿ.
ಯಾವನ್ನು ನಾನು ನೀ ಕಳ್ತನ ಮಾಡೋದು, ಸುಳ್ಳು ಹೇಳು, ಇದನ್ನ ನಾನು ಕೇಳಲ್ಲ. ನಡೆಯುವ ನಡಿ, ನುಡಿಯುವ ನುಡಿ, ಒಂದೇ ನಿಜ ಧರ್ಮಂ, ಒಂದೇ ಪಾಪಂ ಗುಣಂ. ಪ್ರಪಂಚಕ್ಕಿರೋದು ಒಂದೇ ಪಾಪ, ಭೂಮಿ ಒಬ್ಳೆ, ಆಕಾಶ ಒಬ್ಬನೇ, ಸೂರ್ಯಚಂದ್ರ ಒಬ್ಬನೇ. ಆಯ್ತಾ? ನಡೆಯುವ ನುಡಿ, ನುಡಿ ನುಡಿ. ಇವು ನಡೆಯುವ ನಡೆ ಅಂದರೆ ನಾವು ನಡ್ಕೋಯ್ತೀವಲ್ಲ ಹಾದಿಲಿ, ಅದು ಆಂಭವದಿಂದ ನಡಿಬಾರ್ದು. ನುಡಿಯೋ ನುಡಿ ಅಂದರೆ ಈ ವಾಕ್ಯ ಏನು ನುಡಿತೀವಿ ಅದು ಕರೆಕ್ಟಾಗಿರ್ಬೇಕು.
ಸರಿ.
ಇಷ್ಟನ್ನ ನಾನು ಸತ್ಯ ಕೇಳ್ತೀನಿ ಅಷ್ಟೇ ಕಣವ. ನಡ್ಕೊಂಡು ಹೋಗು, ಚೆನ್ನಾಗೈತೆ. ಇವತ್ತು ಬೇರೆಯವ್ರ ಮನೇಲಿದ್ದೀರಿ, ನಾಳೆಗೆ ಸ್ವಂತ ಮನೆ ನೀವೇ ಹತ್ತು ಮನೆ ಕೊಡೋಂಗೆ ಕೊಡ್ತೀನಿ. ಅರ್ಥ ಆಯ್ತಾ? ನಾಳೆಕಂದ್ರೆ ಬೆಳಕರಿದು ಕೊಡ್ತೀನಿ ಅಂತ ತಿಳ್ಕೊಬೇಡಿ. ನಾಳೆಕೆ ವಿಕ್ರಮ ರಾಜ, ಶನೇಶ್ವರ ವಿಕ್ರಮ ರಾಜನಿಗೆ ಎಷ್ಟು ಜವ ಹೇಳ್ದ? ಏಳು ಜವ ಕೇಳ್ದ. ಏಳು ಜವ ಎಷ್ಟಾಯ್ತು ಹೇಳು? 14 ವರ್ಷಕ್ಕೆ ಹೋಯ್ತು ನೋಡು. ಹಂಗೆ ಪ್ರಶ್ನೆಗಳು ನಿಮ್ಗೆ ಅರ್ಥ ಗೊತ್ತಿಲ್ಲದೇ ಬೆಳಿಗ್ಗೆ ಕೊಡ್ತೀನಿ ಅಂತ ಕೊಡಲಿಲ್ಲ, ಬೆಳಿಗ್ಗೆ ಕೊಡ್ತೀನಿ ಅಂತ ಕೊಡಲಿಲ್ಲ. ಅದು ಉಚ್ಚರಿಸ್ಕೊಂಡು ಸುತ್ತ ತಿರುಗುದು. ಅದೇ ಒಂದು ಭ್ರಮೆ ಹಿಡ್ಕೊಬಿಟ್ಟು. ಹಂಗಲ್ಲ. ವಿಕ್ರಮರಾಜನಿಗೆ ಹಿಂಗೆ ನಾನು ಏಳು ಜವ ಕೇಳಿದ್ನು, ಏಳು ಜವ ಕೇಳಿ 14 ವರ್ಷ ಮಾಡಿದ್ಮೇಲೆ ಹಂಗೆ ಯಾವ ದೇವರಲ್ಲೂ ಅಷ್ಟೇ, ಯಾವ ಪ್ರತಿಜ್ಞೆಯಲ್ಲೂ ಅಷ್ಟೇ. ಅರ್ಥ ಐತೆ? ತಿಳ್ಕೊಂಡು ಬಾಳಟ ಬಾಳ ನಡೀತದೆ, ಹೋಗಿ. ಖಂಡಿತ ಚೆನ್ನಾಗೈತೆ. ದಿನಕ್ಕೆ 1 ಲಕ್ಷ, 1.5 ಲಕ್ಷ ದುಡ್ಡು ಬರುತ್ತೆ ನಾಲ್ಕು ಜನದಿಂದ. ಯಾಕೆ ಮುಟ್ಟಾಡ್ರ ಕೂತಿದ್ದೀರಿ? ಹಾಂ, ದುಡ್ಡು ಹುಡುಕ್ಬೇಕೆ, ತಡಕ್ಬೇಕೆ ಹೇಳು? ದುಡ್ಡ ಹುಡ್ಕೋಂಗಿಲ್ಲ. ನಿಮ್ಮ ಮನೆಗೆ ಅವಳಾಗಿದ್ದವಳೇ ಬರ್ತಾಳೆ ತಿಂಗಳಿಗೆ. ಶಿವನು ಅವಳಾಗಿದ್ದವಳೆ ಅವಳಾಗಿದ್ದವಳೇ ಬರ್ತಾಳೆ ಹಿಂದ್ಗಡೆ. ನೀವು ಮಾಡ್ಕೊಂಡಿರೋ ಕೆಲಸ ಇದು. ಹಾಂ, ನೀವು ಈಗ ಹತ್ತತ್ತು ವರ್ಷದಿಂದ ದುಡಿಬೇಕಾದ ಮಕ್ಕಳು ಇವತ್ತು ಇನ್ನೂ ಕೂತಿದ್ದೀರಿ. ಯಾತಕ್ಕೆ ಕೂತಿದ್ದೀರಿ? ನಿಮ್ಮ ಅಪ್ಪ ಒಂದು ತಪ್ಪಿನಿಂದ ಕೂತಿದ್ದೀರಿ. ನಿಮ್ಮ ತಪ್ಪಿನಿಂದ ನೀವು ಕೂನಿಲ್ಲ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ತಪ್ಪಿನಿಂದ ಕೂತಿದ್ದೀರಿ ನೀವು. ಅರ್ಥ ಆಯ್ತಾ? ಅದನ್ನ ಕಳ್ಮೈ ಕೆಡಗ್ಬಿಟ್ಟು ಮಕ್ಕಳನ್ನ ಹಾಳು ಮಾಡೋರು ಯಾರು? ತಂದೆ ತಾಯಿ. ಹಾಂ, ಮಕ್ಕಳನ್ನ ಈ ಸ್ಕೂಲ್ ಹೋಗಿ ವಿದ್ಯೆ ಬರ್ದಂಗೆ ಮಾಡೋರು ಯಾರು? ತಂದೆ ತಾಯಿ. ಮನೇಲಿ ನಾಲ್ಕು ಅಕ್ಷರ ಬರ್ದಿದ್ರೆ ಆ ಮಗುಗೆ ನಾಲ್ಕು ಅಕ್ಷರ ಬರ್ಕೊಟ್ರೆ ಏನು ಮಾಡ್ತೇಳು? ಮುಂದಕ್ಕೆ ಚಲಾವಣೆ ಆಯ್ತದ, ಅದು ಜ್ಞಾನ ಬರ್ತದೆ. ನಾವೇ ನಾವೇ ಮನ್ಲಿಗೆ ಹಾಕೊಂಡು ರಿಗ್ ಹಾಕೊಂಡ್ರೆ ಬಿಸಾಕ್ಬಿಟ್ಟು ಮನೆ ಕಳು ಅಂದ್ರೆ ಏನಾಯ್ತೇಳು? ಅದು ಬಿದ್ಕತ್ತೆ. ಓದೋದೇ ಬೇಡ ಅಂತ ನೋಡಿ. ಹಿಂಗಾಗಿ ನೀವು ಇಬ್ರು ಈ ಥರ ಆಗಬೇಡಿ, ಮುಂದಕ್ಕೆ ಹೋಗಿ. ಇವತ್ತು ಕಾಲ್ನಡಿಗೆ, ನಾಳೆ ಕಾರು, ಇವತ್ತು ಕಂಡೋರ್ ಮನೆ, ನಾಳೆ ಬಿಲ್ಡಿಂಗು. ಎಚ್ಚರಿಕೆಯಿಂದ ನಡೀರಿ.
ಸರಿಯಪ್ಪ.
ಅರ್ಥ ಆಯ್ತಾ? ಹರಕೆ ಮಗಳೇ, ಯಾವ್ದು ದೇವ್ರದು?
ಅದೇ ಮನೆ ದೇವ್ರಿಗೆ ಅಪ್ಪ.
ಅಲ್ಲವ, ಮನೆ ದೇವ್ರದೇ ಮನೆ ದೇವ್ರೇ ಅಂತ ಹೇಳ್ತಾ ಇದ್ರೆ ಮನೆ ಗಂಡನಿಗೆ ಇಟ್ ಮನೆ ಮಗ ನೀನು ಎತ್ತಿರೋ ಮಗನಿಗೆ ಇಟ್ ಮಾಡಕ್ಕೆ ಸುಮ್ಗಿದ್ದಾನ?
ಇಲ್ಲ.
ಆರ್ಕೆನು ಅಷ್ಟೇ ಅಲ್ವೇ?
ಹ್ಞೂ ಅಪ್ಪ.
ಮನೆ ದೇವ್ರು ಅಂದ್ರೆ ನನ್ನ ಮಗಳು ಅಂತ ಒಳಾಕಬಿಟ್ಟನಮ್ಮ?
ಇಲ್ಲ.
ಎಲ್ಲ ಹಾಕನೇನಮ್ಮ?
ಹಾಂ, ಈಗ ಹೊಟ್ಟೆ ಬಂದಿದೆ ಬಂದಿದೆ. ಆ ಹೊಟ್ಟೆ ನೀವು ಏನು ಮಾಡ್ಬೇಕು ಹೇಳು?
ಔಷಧಿ ತಗೋ.
ಮೆಡಿಸಿನ್ ಕೊಡೋಕಿಲ್ಲ.
ಹೌದು.
ಆ ಮೆಡಿಸಿನ್ ಕೊಟ್ಟರೆ ತಾನೇ ಅದು ಹೋಗುದು.
ಹೌದು. ಹೌದು.
ಸುಮ್ಮನೆ ಹೋದದಪ್ಪ?
ಇಲ್ಲ.
ಹೇಳವ. ಹುಷಾರು. ನಡ್ಕೋ, ಅದನ್ನ ಮಾಡ್ಕೊ, ತಳಾರಕ್ಕೆ ಮಾಡು, ಪರವಾಗಿಲ್ಲ, ತಳಾರಕ್ಕೆ ಮಾಡು.
ತೀರ್ಸ್ಬೇಕು ಒಟ್ಟಿನಲ್ಲಿ ಹರಕೆ.
ತೀರ್ಸ್ಬೇಕು. ಅಮ್ಮ ನೋಡಿ ಯಾರಪ್ಪ ನಿನ್ಗೊಬ್ಳು?
ಅಮ್ಮ ಇಲ್ಲ, ನಾನು ಯಾರು ಇಲ್ವಲ್ಲ.
ಬನ್ನಿ, ಇವಾಗ ಸ್ವಲ್ಪ ಮುಖದಲ್ಲಿ ಏನೋ ಬರ್ತೈತೆ, ಅವಾಗಿಂದ ಸ್ವಲ್ಪ ಅಮ್ಮ ಅಂತೆ.
ಇಲ್ಲ.
ಅಮ್ಮ ಅನ್ನೋಳು ಯಾರು?
ಅಮ್ಮ ನೋಡಿದ್ರೆ ಚಿಕ್ಕಮ್ಮ.
ಹ್ಞೂ.
ಅವಳೇ ಮೊನ್ನೆ ಬಂದಿದ್ರು ಇದ್ರು ಅಲ್ಲಿ.
ಬರ್ಲಿ, ಅವಳು ಬಂದಾಗ ನೀ ತಲೆ ಕೆಡಿಸ್ಕೊಬೇಡ. ಅವಳು ಏನು ಮಾಡ್ಬಿಟ್ಟು ಹೋದಳು ನಿನಗೆ?
ಹ್ಞೂ.
ಏನು ಮಾಡೋಕ್ಕಾಗಲ್ಲ. ಬ್ಯಾಜ ಬ್ಯಾಜ ಮುಗಿಸ್ಬಿಟ್ಟಿನಿ.
ಹ್ಞೂ.
ಬ್ಯಾಜದ ಕತೆ ಬೇಡ ಇನ್ನು. ನಾನು ಹೋದ್ರೆ ನನಗೆ ಏನಾದ್ರು ಅನ್ನೋ ಕುತೂಹಲ ಒಳಗೆ ತುಂಬಿಟ್ಟಿನಿ ಈಗ.
ಹ್ಞೂ.
ನೀನು ನಿನಗೆ ನಿನಗೆ ತುಂಬ್ಕೊಂಡದ ಅದು ಈಗ.
ಹ್ಞೂ.
ಅವಳದು ನಿನಗೆ ತುಂಬ್ಕೊಬಿಡದೆ ಬಂದು
ಹ್ಞೂ.
ಹ್ಞೂ.
ಭೀತಿ.
ಹ್ಞೂ.
ಅವಳಿಗಿತ್ತು.
ಹ್ಞೂ.
ಆ ಭೀತಿ ನಿನಗೆ ಸೇರ್ಕೊಂಡದೆ ಸಂಖ್ಯೆ.
ಹ್ಞೂ.
ಹ್ಞೂ.
ಅದು ಬಿಡು.
ಹ್ಞೂ.
ತೆಗದಾಕದ ಈಚೆಗೆ, ಮಂಡಿಂದ ಈಚೆಗೆ.
ಹ್ಞೂ. ಹ್ಞೂ.
ಸರಿ.
ಈಗ ಅವಳಿಗೆ ಏನು ಮಾಡಿದ್ರು ಏನಾದದು, ಯಾವ ನರಕ ಹೋದ ಅನ್ನೋ ಸ್ಥಿತಿ ಅವಳಿಗೆ ತುಂಬಿನಿ ನಾನು.
ಹ್ಞೂ. ಹ್ಞೂ.
ಹ್ಞೂ.
ಅದನ್ನು ಈ ಮಾಡ್ತಾವಳೆ ಮಾಡ್ತಾಳೆ ಅನ್ನೋ ಭೀತಿ ನಿನಗೆ ತುಂಬ್ಕೊಂಡದೆ.
ಹೌದು.
ಬೇಡ ಅದು.
ತಲೆಯಿಂದ ಬಿಡಿ ಅದನ್ನು.
ಬಿಟ್ಟಾಕದ.
ಸರಿಯಪ್ಪ.
ಹಾಂ.
ಹೊಟ್ಟೆ ತಲೆಯಿಂದ ಈಚೆಗೆ ತೆಗಿಯೋದ.
ತೆಗೆದ್ರೇನೆ ನಿಮಗೆ ಇದಾಗೋದು.
ಅರ್ಥ ಆಯ್ತಾ?
ಆಯಿತು.
ಯೋಚನೆ ಮಾಡಬೇಡ ಇನ್ನು.
ಸುಮ್ಮನೆ ಅದೇ ಟೆನ್ಷನ್ ಎಲ್ಲ ಅದರಲ್ಲೇ ಇದ್ದರೆ ಹಂಗೆ ಆಗ್ತೀರಾ ನೀವು.
ಜೀವ ತಿನ್ಕತ್ತೆ, ಜೀವ ತಿನ್ಕತ್ತೆ.
ಹ್ಞೂ.
ಕುಡಿಯೋದೇ ಮುಟ್ಬಾರ್ದು ಕಣಪ್ಪ, ಹಂಗೆ ಇದು ಮಾಡಪ್ಪ.
ಮೂಳೆ ತಕ್ಕಳ ಮಾಡಿ.
ಹಾಂ, ಅದು ಕಂಡ್ರೇ ವಾಂತಿ ಬರಬೇಕು, ಹಂಗೆ ಮಾಡಪ್ಪ ಫಸ್ಟು.
ಹ್ಞೂ.
ಅದೇ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ 2 ದಿನದಿಂದ ಮನೆಯಲ್ಲಿ. ಕುಡ್ದು ಕುಡ್ದು ಮನಿಕಂಡ್ರೆ ಆರೋಗ್ಯ ಹಾಳಾಗಲ್ವಾ? ಫಸ್ಟೇ ಕೈ ಹಂಗಿದೆ ಯಾಕೆ?
ಕರಳು ಬೇಯಿಸ್ಕೊಂಡು ಕರಳು ಬೇಯಿಸ್ಕೊಂಡು ಹಾಕಪ್ಪ.
ಹಾಂ, ಯಾಕೆ ಒಂದು ಕಾಯಿಲೆ ಬಂದು ನಾವೇನಕ್ಕೆ ಹೋಗ್ಬೇಕು? ನಮಗೆ ಮಾಡಿರೋರೇ ಹೋಗ್ಲಿ ಫಸ್ಟು.
ನೀನೇನಾರ ಮಟನ್ ಚಿಕನ್ ಮಾಡಿದ್ದಿನ, ಒಳ್ಳೆ ಊಟ ಮಾಡಿದ್ದಿನ ನೀನು, ಚೆನ್ನಾಗಿರೋದು, ಚೆನ್ನಾಗಿ ಅಚ್ಚುಕಟ್ಟಾಗಿರೋದು ಒಂದು ಪ್ಲೆಗ್ ತಂದು ಹಾಕೊಂಡು ಮರ್ಯಾದೆಗೆ ತಿಂದ್ಬಿಟ್ಟು ಉಂಡ್ಬಿಟ್ಟು ಮನಗಿದ್ದು ಆನಾರು ಅಷ್ಟಕ್ಕೆ ಕಂಟ್ರೋಲ್ ಮಾಡೋದ.
ಹಾಂ. ಹಾಂ ಹಾಂ ಅಪ್ಪ. ಹಾಂ. ಹಾಂ. ಅದೇ.
ಅದಾಗಿದ್ದು ಅದೇ ದಾರಿಗೆ ಬಂದ್ಬಿಡ್ತದೆ.
ಹಾಂ.
ನೀನು ಹೋಗ್ಬಿಟ್ಟು 24 ಗಂಟೆಯಲ್ಲಿ ಬಗ್ಗಿಸ್ಬಿಟ್ಟು ನನಗೆ ಬೀಚ್ ಇಟ್ಕೊಂಡೆ, ನನಗೆ ಗಾಳಿ ಬಂದಿದೆ, ನನಗೆ ಮಾತನಾಡ್ಕ ಅದು ತಲೆ ಒಳಗೆ ಅದು ಚಕ್ರ ಹೊಡಿತದೆ ವಿಷ.
ಹೋಗಿ ಕೂತ್ಕತ್ತದೆ, ಹೊಡಿತದೆ, ಹೌದು.
ಅದು ನಾಗವಿಷ ಹಾಕ್ತಾರೆ. ನಾಗವಿಷ ಸರ್ಪನಲ್ಲಿ ಹಾವ ಸಾಕಿ ಅದ್ರ ವಿಷ ತಕತಾರೆ ಅದಕ್ಕೆ.
ಹಾಂ.
ಹ್ಞೂ.
ಸರ್ಪನ ಹಾವಿಗೆ ಇಂಜೆಕ್ಷನ್ ಹೊಡೆದು ಎಳ್ಕತ್ತಾರೆ ಟ್ಯೂಬಲ್ಲಿ.
ಹಾಂ. ಹಾಂ.
ಅದನ್ನ ಇದಕ್ಕೆ ಸೇರ್ಸುತ್ತೆ.
ಹ್ಞೂ.
ಹ್ಞೂ.
ಆ ನಾಗರಾವ್ ಹೆಂಗೆ ಉಸ್ಬಂದು ತಿರುಗ್ತದೆ ಹಂಗೆ ನೀವು ತಿರುಗ್ತೀರಿ ಅಂತ ಆಯ್ತಾ? ಬ್ಯಾಡಿ, ಒಳ್ಳೊಳ್ಳೆ ಬುದ್ಧಿ ಕಲೀರಿ, ಮಾಡಿ. ನೀವು ಯಾವತ್ತು ಮಾಡಬೇಕು ಆ ದಿನ, ವಾರಕ್ಕೋ 15 ದಿನಕ್ಕೋ ಇಟ್ಕೊಳ್ಳಿ.
ಹಾಂ. ಹಾಂ ಅಪ್ಪ.
ಒಳ್ಳೆ ತಗೊಬನ್ನಿ. ಅದು ಇದು 50ಕ್ಕೆ ಲೋಕಲ್ ಕುಡಿಯೋಕ್ಕೆ 500 ಕೊಟ್ಟು ಒರಿಜಿನಲ್ ಕುಡೀರಿಯಾ?
ಅದೇ ಅಪ್ಪ.
ಅದು ಹೆಂಗೆ ಮುಟ್ಟಿ ನೋಡ್ತೀನಿ ನಾನು.
ಅದಕ್ಕೆ ಅಪ್ಪ ಎದುರುಗಡೆನೇ ಹೇಳ್ತಾ ಇರೋದು, ಊಟ ಮಾಡೋದಿಲ್ಲ, ಅಳೋದು.
ಅಪ್ಪ ಊಟ ಇಲ್ಲ, ಹೋಗ್ಬಿಡ್ತೀನಿ, ಕೈನೂ ತಡೆಯೋಕ್ಕಾಗಲ್ಲ.
ಅದನ್ನು ಹೇಳಾಯ್ತಪ್ಪ, ಮಾಡ್ಕೊಡ್ತೀನಿ ಅಂತ ಒಳ್ಳೆ ಹತ್ರನೇ. ಸ್ವಲ್ಪ ಬಿಟ್ಬಿಡಿ ನೀವು, ಅದು ಚಿಂತೆ ಬಿಟ್ಬಿಡ್ಬೇಕು, ಕುಡಿಯೋದು ಬಿಡಿ ಫಸ್ಟು. ಆರೋಗ್ಯ ಇಟ್ಕೊಳ್ಳಿ ಚೆನ್ನಾಗಿ.
ಸ್ನಾನಕ್ಕಾಗಿ ಸ್ನಾನ ಮಾಡ್ಕೊಂಡು
ಜೋಬ್ಗೆ ಇಟ್ಕೊಳ್ಳಿ ಅದನ್ನು. ಇಲ್ಲಿ ಹಿಂದೆ ಕಟ್ಟಿದ್ದೀರಾ ನೋಡಪ್ಪ.
ಬಾಪ.
ಓಕೆ. ಹೊಸ ಮನುಷ್ಯರಾಗಿ ಎಲ್ಲ ಇವತ್ತಿಂದ. ಹ್ಞೂ, ಹಂಗೆ ಬನ್ರಿ ಮಕ್ಕಳು.
ಬರ್ರಿ ಎಲ್ಲ.
ಹ್ಞೂ. ಅವನಿಗಿಲ್ಲ, ಬರಸಲ್ಲಿ ಬೇಡ ಅಂತಪ್ಪ.
ಹಂಗಿರಲಿ, ಆಮೇಲೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತಿಂದು ಕಟ್ಟಿ.
ಕಂಪ್ಲೀಟ್ ಯಾವ.